ಪ್ರತಿಭೆನ ಧೈರ್ಯವಾಗಿ ಎದುರಿಸೋಕೆ ಅವಕಾಶ ಮಾಡಿಕೊಡಿ. ಕರ್ನಾಟಕ ಕಡಿಮೆ ಆಗ್ಬೋದು ಅಂತ ಅನಿಸುತ್ತೆ. ಯಾಕಪ್ಪ ಅಂದರೆ ಹೊರದೇಶಗಳಲ್ಲಿ ಕಮ್ ಡೌನ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಈಗ ನಮಗಿಂತ ಮೊದಲೇ ಬಂದಂಥ ಪ್ರದೇಶಗಳು ಅಲ್ಲಿ ಮೊದಲೆಲ್ಲ ಪೀಕ್ ಇತ್ತು, ಈಗ ಕಮ್ಮಿ ಆಗಿದೆ, ನಮ್ಮಲ್ಲೂ ಕಮ್ಮಿ ಆಗುತ್ತೆ. ಆದ್ದರಿಂದ ತಾವೆಲ್ಲ ಅಲರ್ಟ್ ಆಗಿರಬೇಕು. ಈಗ ನಾನು ಒಂದು 15 ದಿವಸ ಮಾತಾಡೋಕ್ಕಾಗಿರಲಿಲ್ಲ ನಿಮಗೆ. ನಾವು ಒಂದು ವಾರದಿಂದ ವಿಧಾನಸಭೆ ಇತ್ತು. ವಿಧಾನಸಭೆಯಲ್ಲಿ ವ್ಯಾಪಕವಾಗಿ ಚರ್ಚೆ ಆಗಿದ್ದಿದೆ. ಈಗ ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ. ಈಗ ಯಾರನ್ನ ಸತ್ತಂಥ ವ್ಯಕ್ತಿಗಳು ಸಾಯೋದು ಬೇಡ, ಆದರೂ ಸಹ ಅವರಿಗೆ ನಾವು ನೋಡಿ ಶರಣಪ್ಪ ಮಗ ನೋಡೋಕ್ಕಾಗಲಿಲ್ಲ. ನಾವು ಮಂಜಾತ್ ಗೌಡರಿಂದ ನೋಡಿದ್ವಿ. ಅಟ್ಲೀಸ್ಟ್ ಒಂದು ಮಣ್ಣು ಹಾಕೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರೋ ಪರ್ಸೆಂಟೇಜು ಅಕಸ್ಮಾತ್ವಾಗಿ ಸಾವು ಹೇಳ್ತಾರಲ್ಲ, ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ ಅಂತೇಳಿ. ಯಾರಾದರೂ ಆಗಿದಾಗ ಅಟ್ಲೀಸ್ಟ್ ಆ ಒಂದು ಸಂಸಾರಕ್ಕೆ ಒಂದು 15, ಯಾಕಪ್ಪ ಅಂದರೆ ನಾವು ಒಂದು ಎರಡು ಪೇಷಂಟ್ ಬಂದರೆ ಭಾಳ ಹುಷಾರಾಗಿದ್ವಿ, ಭಾರಿ ಡಿಸ್ಟೆನ್ಸ್ ಕಾಪಾಡು ಮಾಡ್ತಿದ್ವಿ. 50, 100, 1000 ಕೇಸ್ ಬರೋರು ಭಾಳ ಹುಷಾರಾಗಿದ್ವಿ. ನಾವು ಲಾಕ್ಡೌನ್ ಮಾಡಿದ್ವಿ, ಇಲ್ಲೇ ಬಂದು ಸೀಲ್ ಡೌನ್ ಮಾಡಿದ್ವಿ. ಆದರೂ ನಮಗೆ ಬಂತು.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.